ಉಡುಪಿಯಲ್ಲಿ ಹಿರಿಯ ಗಾಯಕ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಇವರಿಗೆ ವಿನೂತನ ರೀತಿಯಲ್ಲಿ ಗೌರವ ಸಮರ್ಪಿಸಲಾಗಿದೆ. ಉಡುಪಿ ಲಯನ್ಸ್ ಕ್ಲಬ್ ವತಿಯಿಂದ ಲಯನ್ಸ್ ಸದಸ್ಯರಿಂದಲೇ ಎಸ್ಪಿ ಬಾಲಸುಬ್ರಹ್ಮಣ್ಯಂ ರವರ ಮಧುರ ಹಾಡುಗಳ ಸವಿ ನೆನಪು ಎನ್ನುವ ಕಾರ್ಯಕ್ರಮ ಬ್ರಹ್ಮಗಿರಿ ಲಯನ್ಸ್ ಭವನದಲ್ಲಿ ನಡೆದಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಲಯನ್ಸ್ ಜಿಲ್ಲಾ ಗವರ್ನರ್ ಲಯನ್ ಸಪ್ನಾ ಸುರೇಶ್ ಅವರು ನೆರವೇರಿಸಿದ್ದಾರೆ. ಉಡುಪಿ ಜಿಲ್ಲೆಯ ಲಯನ್ಸ್ ಗಾಯಕರುಗಳೇ ಎಸ್ಪಿ ಬಾಲಸುಬ್ರಹ್ಮಣ್ಯಂನವರ ಸುಮಧುರ ಹಾಡುಗಳನ್ನು ಹಾಡಿ ಮನೋರಂಜಿಸಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಪ್ರಥಮ ಉಪಜಿಲ್ಲಾ ಗವರ್ನರ್ ಲಯನ್ ರಾಜೀವ ಕೋಟ್ಯಾನ್, ದ್ವಿತೀಯ ಉಪಜಿಲ್ಲಾ ಗವರ್ನರ್ ಲಯನ್ ಹರಿಪ್ರಸಾದ್ ರೈ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಂದಕಿಶೋರ್ ಅವರ ನೇತೃತ್ವದಲ್ಲಿ ಅವರು ಕೆಲವು ಸಮಯಗಳ ಹಿಂದೆ ಜಿಲ್ಲಾ ಕಚೇರಿಗೆ ಬಂದು ನಾವೇನೋ ಒಂದು ಕಾರ್ಯಕ್ರಮವನ್ನು SBP ಸವಿನೆನಪು ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತಿದ್ದೇವೆ. ನಮ್ಮ ಲಯನ್ಸಿನಲ್ಲಿ ಹಲವಾರು ಗಾಯಕರಿದ್ದಾರೆ, ಹಲವಾರು ಪ್ರತಿಭೆಗಳಿದ್ದಾರೆ, ಅವರಿಗೆ ಒಂದು ಅವಕಾಶ ನೀಡಲಿಕ್ಕೆ ಆಗ್ತದೆ ಅಂತ ಹೇಳಿ ಒಂದು ರಿಕ್ವೆಸ್ಟನ್ನು ಮಾಡಿಕೊಂಡರು. ಆ ನಿಟ್ಟಿನಲ್ಲಿ ಒಂದು ಮೊದಲ ಪ್ರಯೋಗ ಅಂತ ಹೇಳ್ಬೋದು. ಬಹಳ ಚಿಕ್ಕದಾದ ಚೊಕ್ಕದಾದ ಒಂದು ಸಂಗೀತ ಕಾರ್ಯಕ್ರಮ, ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ನಂದಕಿಶೋರ್ ಹಾಗೂ ಎಲ್ಲ ಕಲಾವಿದರಿಗೆ ಅಥವಾ ಗಾಯಕರಿಗೆ ಲಯನ್ಸ್ ಜಿಲ್ಲೆ 317 ಸಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಮುಂದೆ ಸಾಧ್ಯವಾದರೆ ನೀವೆಲ್ಲ ಸಹಕಾರ ನೀಡಿದರೆ ಲಯನ್ಸ್ ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ನಾವು ಮಾಡುವ. ಯಾಕಂದರೆ ಇಷ್ಟೇ ಗಾಯಕರಲ್ಲದೆ ಬಹಳಷ್ಟು ಗಾಯಕರು ನಮ್ಮ ಲಯನ್ಸ್ ಸಂಸ್ಥೆಯಲ್ಲಿದ್ದಾರೆ. ನಾನು ನಿನ್ನೆ ಶಿವಮೊಗ್ಗ ಜಿಲ್ಲೆಗೆ ಭೇಟಿ ನೀಡಿದ್ದೆ. ಆಗ ಅವರು ಹೇಳಿದರು, ಮೇಡಮ್ ಒಂದು ಸಂಗೀತ ರಸಮಂಜರಿ ಕಾರ್ಯಕ್ರಮ ನಾವು ಕೂಡ ಅದರಲ್ಲಿ ಭಾಗವಹಿಸ್ತೇವೆ, ನಾವು ಮಾಡುವ ಅಂತ. ಖಂಡಿತ ನಾನು ನನ್ನ ಪ್ರಯತ್ನವನ್ನು ಮಾಡ್ತೇನೆ.